ಕಾಂಗ್ರೆಸ್ ಪಕ್ಷದಿಂದ ದೇವೇಂದ್ರಪ್ಪ ಜಮಾದಾರ್ ಕುಟುಂಬ ಮೂಲೆ ಗುಂಪು ಆರೋಪ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಮಾಜಿ ಸಚಿವ ದಿವಂಗತ ದೇವೇಂದ್ರಪ್ಪ ಗಾಳಪ್ಪ ಜಮಾದಾರ್ ಪುತ್ರ ಅನಿಲ್ ಕುಮಾರ್ ಜಮಾದಾರ್ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಲು ನಿರ್ಧಾರ. ಅವರು ಸುದ್ದಿಗೋಷ್ಠಿ ಜರುಗಿಸಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತು ಮಾಯವಾಗಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸೋತವರಿಗೆ ನಿಗಮ ಮಂಡಳಿ ಸೇರಿದಂತೆ ಯಾವುದೇ ನಾಮಕರಣವಿಲ್ಲ ಎಂದಿದ್ದ ಪಕ್ಷದ ಮುಖಂಡರು ಈಗ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರು ಅವರನ್ನ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ. ಇದಕ್ಕೆ ನನ್ನ ವಿರೋಧವಿದೆ ಎಂದು ಹೇಳಿದರು. ಚುನಾವಣೆ ಪೂರ್ವದಲ್ಲಿ ಅಪ್ಪ ಮಗನಿಗೆ ಸೋಲಿಸುವುದೇ ಗುರಿ ಎಂದು ತೊಡೆ ತಟ್ಟಿದವರಿಗೆ ಪಕ್ಷಕ್ಕೆ ಸೇರಿಸಿಕೊಂಡು ಪಕ್ಕಕ್ಕೆ ಕೂಡಿಸಿಕೊಂಡಿದ್ದಲ್ಲದೆ ಪಕ್ಷ ಪದೇ ಪದೇ ಅವರಿಗೆ ಮಣೆ ಹಾಕುತ್ತಿರುವುದರಿಂದ ತಮಗೆ ನೋವಾಗಿದೆ ಎಂದು ಹೇಳಿದರು.
ವಿರೋಧ ಇದೆ. ವಿರೋಧ ಇದೆ ಯಾಕಂತಂದರೆ ತಮಗಂತೂ ಗೊತ್ತಿದ್ದಂಗೆ ನಾನು ಕಳೆದ 30 ವರ್ಷದಿಂದ, ಅಂದರೆ ಕೈಲಾಸ್ ಪಾಟೀಲ್ ಅವರು ಯಾವಾಗ MLA ಆದರು ಅವಾಗ ಹಿಡಿದು ಇಲ್ಲಿವರೆಗೂ ನಾನು ಕಾಂಗ್ರೆಸ್ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ಮತ್ತು ಕೋಡ್ಲಿಯ 3 ವರ್ಷ 4 ವರ್ಷ ಅಲ್ಲೂ ಅಧ್ಯಕ್ಷನಾಗಿ, ಈ ಸತತವಾಗಿ 13-14 ವರ್ಷ ಚಿಂಚೋಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಮ್ಮ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು ತಮಗೆಲ್ಲರಿಗೂ ತಿಳಿದಂಥ ವಿಷಯವೇ. ಇಲ್ಲಿವರೆಗೂ ನಾವು ಕಳೆದ 30 ವರ್ಷದಿಂದ ಇಲ್ಲಿವರೆಗೂ ನಾವು ಯಾವುದೇ ಒಂದು ಪಾರ್ಟಿ ವಿರುದ್ಧ ಚಟುವಟಿಕೆಯನ್ನು ಮಾಡಿಲ್ಲ, ಪಾರ್ಟಿ ವಿರುದ್ಧ ಯಾವುದೋ ಒಂದು ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಏನೇ ನಮ್ಗೆ ಆಗ್ಯದ ಆಗಿಲ್ಲ ಅಂಬೋದು ನಮ್ಮ ಇದ್ರಾಗ ನಾವು ಪಾರ್ಟಿ ಸೆಲೆಕ್ಟ್ ನಾವು ದುಡ್ಕೋತ ಬಂದೀವಿ, ಕಸ ಹೊಡೆದೀವಿ, ಚಾಪಿ ಹಾಕೀವಿ, ಕುರ್ಚಿ ಹಾಕೀವಿ, ಬ್ಯಾನರ್ ಕಟ್ಟೀವಿ, ಎಲ್ಲ ಕಟ್ಟೀವಿ. ನಮ್ಮದು ಅವ್ರಿಗೆ ಮಾಡಿದ್ದು ವಿರುದ್ಧ ಅಂತಂದ್ರೆ ವಿರುದ್ಧ ಯಾಕೆ ಮಾಡತ್ತೆ ಅಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಾರ್ಟಿಯಾಗ ಸಾಮಾನ್ಯ ಒಬ್ಬ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂದ್ರೆ ಯಾರಿಗೆ ಅಂಜಿಸ್ತಾರ, ಯಾರಿಗೆ ತೊಡಿ ತಟ್ತಾರ, ಯಾರು ಅವ್ರಿಗೆ ವಿರೋಧ ಮಾಡ್ತಾರ, ಅವರಿಗೆ ತಂದು ಕೊಡ್ಸಂತಂಥದ್ದು ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗ ನಡೆದು. ಯಾಕಂದ್ರೆ ತಮಗಂತೂ ಗೊತ್ತಿದ್ದ ಮಾತೇ ಅದ. ಹಿಂದಕ್ಕೆ ಅವರು ನಮ್ಮ ಅಲ್ಲಮಪ್ರಭು ಎದುರು ಎಲೆಕ್ಷನ್ ನಿಂತರು, ಅವ್ರಿಗೆ ಕರ್ಕೊಂಬಂದು 2 ಸರಿ MLC ಮಾಡಿದ್ರು. ಈಗನೂ ಮೊನ್ನೆ ಕಳೆದ ಎಲೆಕ್ಷನ್ಗಿಂತ ಒಂದು 3 ತಿಂಗಳ 4 ತಿಂಗಳ ಪೈಲೆ ನಮ್ಮ ನಾಯಕರಿಗೆ ಎಲ್ಲರಿಗೆ ಸೋಲಿಸ್ತೀನಿ ಅಂತಂದು ತೊಡಿ ತಟ್ಟಿದವ್ರಿಗೆ ಕರ್ಕೊಂಬಂದು MLA ticket ಕೊಟ್ಟರು, ಅವ್ರು ಸೋತರು. ಸೋತ ಮೇಲೂ ಮತ್ತೆ ಅವ್ರಿಗೆ ತಂದ್ರೆ ಈಗ ಚೌಡೆ ನಿಗಮ ಅಧ್ಯಕ್ಷ ಮಾಡ ಅಂದ್ರೆ ಅಂಜಿಸಿದವರಿಗೆ, ತೊಡಿ ತಟ್ಟಿದವರಿಗೆ, ವಿರೋಧ ಮಾಡಿದವರಿಗೆ ಮಾಡೋದು ಸರಿನಾ? ನಮಗಂತೂ ಸರಿ ಅನ್ಸಲ್ಲ. ಯಾಕಂದ್ರೆ ಸಾಮಾನ್ಯ ಒಬ್ಬ ಕಾರ್ಯಕರ್ತರಿಗೆ ನೀವು ಮಾಡಲ್ಲ ಅಂತಂದ್ರೆ ಮತ್ತೆ ಯಾರಿಗೆ ಮಾಡ್ತೀರಿ? ಇದು ನಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾರ, ಸೋತವ್ರಿಗೆ ಏನನ್ನೂ ಮಾಡಲ್ಲ ಅಂತಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರಿಗೂ ಮಾಡಿಲ್ಲ. ಮತ್ತು ಇವ್ರಿಗೆ ಹೆಂಗೆ ಮಾಡಿದ್ರಿ? ಇವ್ರಿಗಿಂತ ಹೆಚ್ಚಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿ ದುಡ್ಕೊಂಡ್ಬಂದು ಎಷ್ಟೋ ಸರಿ 3 ಸರಿ 4 ಸರಿ MLA ಆಗ್ಯಾರ, ಮಿನಿಸ್ಟರ್ ಆಗ್ಯಾರ, ಅವ್ರಿಗೆ ಬಿಟ್ಟು ಮತ್ತು ಇವ್ರಿಗೆ ಹೆಂಗೆ ಮಾಡ್ತೀರಿ ಅಂತಂದ್ರೆ ನೀವು ಅಂಜಿಸಿದವರಿಗೆ ಮಾಡ್ತೀರಿ ಅಂದಂಗೆ ಲೆಕ್ಕ ಆಗಿರ್ತದೆ. ನಾವು ಅಂಜಿಸ್ಬೇಕಂತ ಉದ್ದೇಶ ಇಲ್ಲ. ನಾವು ಸ್ಮೂತ್ ಇಲ್ಲಿವರೆಗೂ ನಾವು ನಿಮ್ಗೆ ತಮಗಂತೂ ಗೊತ್ತಿದ್ದ ಮಾತೇ ಅದ. ನಾನು ಕಳೆದ 1900 2000ದಾಗ ತಾಲೂಕು ಪಂಚಾಯತ್ ಅಧ್ಯಕ್ಷ ಬಂದಾಗೂ ನನಗೆ ಮಾಡ್ತೀನಿ ಅಂತಂದು ಅಲ್ಲಿಂದ ಮನೆಯಿಂದ ಕರ್ಕೊಂಬಂದು ಇಲ್ಲಿ ಮಾಡಲಿಲ್ಲ. ಲಾಸ್ಟ್ ಟೈಮ್ ಇವರು ನಮ್ಮ ಹೋದ ಸರಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ನಾಗೂ ಮಾಡ್ತೀವಿ, CM table ಕದ ಅದು ಅದು ಅಂತಂತಂದು ಮತ್ತೆ ಇವ್ರ ಮಾತು, ಬಾಬ್ರವ್ರ ಮಾತು ಕೇಳಿ ಅವ ಜಗನ್ನಾಥ್ ಜಮಾದಾರ್ ಬೀದರ್ ಅವ್ರಿಗೆ ಮಾಡಿದ್ರು. ಆ ಮಾಡಿದವ ಮುಂದೆ ಅಧಿಕಾರ ಅನುಭವಿಸಿದನು. ಮುಂದೆ 6 ತಿಂಗಳದಾಗ ಎಲೆಕ್ಷನ್ ಬಂದಾಗ ಅವನು ಪಾರ್ಟಿ ಬಿಟ್ಟೋದನು, ಯಾರು ಆದವ್ರನ್ನೂ ಪಾರ್ಟಿ ಬಿಟ್ಟೋದು, ಯಾರ ಕೈಲಿ ಹೇಳಿ ಮಾಡಿಸ್ಕೊಂಡು ಅವ್ರನ್ನೂ ಪಾರ್ಟಿ ಬಿಟ್ಟು ನಾವು ವಿರುದ್ಧ ಎಲೆಕ್ಷನ್ ನಿಂತು. ತಮಗಂತೂ ಎಲ್ಲರಿಗೂ ಗೊತ್ತಿದ್ದ ಮಾತಿ ಅದು. ಅದಕ್ಕೋಸ್ಕರ ನಮಗಂತೂ ಇದು ವಿರೋಧ ಬರ್ತೀವಿ, ನಾವಂತೂ ಭಾಳ ನೋವಾಗ್ಯದ. ಈ ಹಿಂಗೆ ಆಗಿ ಹಿಂದೆ ಕಳೆದ ಒಂದು 40-50 ವರ್ಷದಿಂದನೂ ತಮಗೆ ಗೊತ್ತಿದ್ದಂಗೆ ನಮ್ಮ ತಂದೆಯವರು ಆದಂಥ ದಿವಂಗತ ದೇವೇಂದ್ರಪ್ಪ ಗಾಳಪ್ಪನವರು ಕಂಟಿನ್ಯೂ 15 ವರ್ಷ ಮಿನಿಸ್ಟರ್ ಇದ್ದರು. ಅವ್ರಿಗೂ ಹಿಂಗೆ ಮಾಡಿ, ಅವ್ರಿಗೂ ಟಿಕೆಟ್ ವಂಚನೆ ಮಾಡಿ, ಅವರಿಗೆ ಆ ಕಾಲದಾಗ ಅವ್ರಿಗೂ ಟಿಕೆಟ್ ವಂಚನೆ ಮಾಡಿದ್ರು. ಇದನ್ನು ಒಂದು ತಪ್ಪೆ. ಅಂದ್ರೆ ಈಗ ಇಲ್ಲಿ ಹಿಡಿದು 50 ವರ್ಷದ ಹಿಡಿದು ನಮ್ಮ ಇವ್ರಿಗೆ ಏನು ಮಾಡಿದ್ರಿ, ಅವ್ರಿಗೆ ಟಿಕೆಟ್ ಕಟ್ ಮಾಡಿದ್ರಿ, ಮುಂದೆ ಬಂದಂಥ ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗವಂದ್ರೂ ನನಗೆ ಇದು ಮಾಡಿದ್ರಿ. ಬಟ್ ನಮ್ಗೆ ಎಲ್ಲಾದ್ರೂ ಹೋದ ಸರಿನೂ ಹಂಗೆ ಚೌಡ ನಿಗಮ ಆಗ್ಯದ, ನಿಂದೆ ಆಗ್ಯದ ಅಂತಂದ್ರೆ ಅವಾಗನೂ ಕಟ್ ಮಾಡಿದ್ರಿ, ಈ ಸರಿನೂ ಮಾಡಿದ್ರಿ. ಅದ್ರ ನಮ್ದು ಅಳವಳಿ ಏನಂದ್ರೆ ಯಾಕೆ ನಮಗೆ ತುಳಿಲತ್ತೀರಿ? ನಮ್ಮಂಥವ್ರು ನಿಷ್ಠಾವಂತರು ಕಾರ್ಯಕರ್ತರು ನಮ್ಮಂಥ ನಿಷ್ಠಾವಂತರು ಇರಬಾರ್ದು. ನಾ ಎಲ್ಲರೂ ನಮ್ಮ ನಾಯಕರಿಗೆ ಕೇಳೋದು ಒಂದೇ ಪ್ರಶ್ನೆ, ನಾ ಈ 30 ವರ್ಷನಾಗ ಎಲ್ಲೇ ಒಂದು ಕಡೆ ಇಂದಕ್ಕೆ ನಾವು ಕಾಂಗ್ರೆಸ್ ಪಾರ್ಟಿ ವಿರೋಧ ಮಾಡಿದಂತಂತ ನಿಮ್ಮಲ್ಲಿ ಏನಾರ ಇತ್ತಂದ್ರೆ ನಂಗೆ ತೋರಿಸಿ, ನಿಮ್ಗೆ ಶರಣ. ಅದಕ್ಕೆ ನಾವು ಅಂದರೆ ಕಾಂಗ್ರೆಸ್ ಪಾರ್ಟಿಯಾಗ ನಿಷ್ಠಾವಂತ ದುಡಿದವ್ರಿಗೆ ಇಲ್ಲ, ತೊಡಿ ತಡೆದವ್ರಿಗೆ, ಅಂಜಿಸಿದವ್ರಿಗೆ, ನೀವು ಸೋಸ್ತೀನಿ ಅಂತವ್ರಿಗೆ, ಅಂದರೆ ಎಲ್ಲರೂ ತಮ್ಮ ತಮ್ಮ ನೋಡ್ಕೋತಾರೆ, ನಮಗೆ ನೋಡೋರು ಯಾರು? ನಾವೇನೋ ನಿಮಗೊಂದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಒಂದು ಏನಂತಂದ್ರೆ, ನಮ್ಗೇನೋ ನಾವು ನಮ್ಮ ತಂದೆಯವ್ರ ಸಂಗಟ ನೀವು ಇದ್ರಿ, ತಂದೆಯವ್ರ ಜೊತೆ ನಾವು ಕೆಲಸ ಮಾಡಿದವ್ರು ಇದ್ರಿ, ತಂದೆಯವರು ಒಳನಾಡಿದಗಳಿದ್ರಿ, ತಂದೆಯವ್ರು ನಾವು ನಮ್ಮ ನಿಮಗೆ ತಂದೆಯವರಂತೆ ಇಲ್ಲಿ ತನಕ ತಂದೆಯವ್ರ ಸಮಾನಂತೆ ನಾವು ಇಲ್ಲಿ ತನಕ ತಿಳ್ಕೊಂಡು ಬಂದ್ರು ನಮ್ಗೆ ಯಾಕೆ ಹಿಂಗೆ ಮಾಡಿದ್ರಿ? ಅಟ್ಲೀಸ್ಟ್ ಇದಾದ್ಮೇಲೆ ಒಂದು ಇಲ್ಲಿ ತನನು ಇವತ್ತಿನ ತನನು ಒಬ್ಬರು ನಮ್ಮ ಕಾಂಗ್ರೆಸ್ ಪಾರ್ಟಿದವ್ರು ನನಗೆ ಹಿಂಗೆ ಆಗ್ಯದ ಹಿಂಗೆ ಏನೂ ಯಾರೂ ಫೋನ್ ಮಾಡಿಲ್ಲ. ಈಗ ಮುಂಜಾನೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಲತ್ತೀನಿ ಅಂದ್ರೆ ನಮ್ಮ ನಾಯಕರಾದ ಸುಭಾಷ್ ರಾಠೋಡ್ರು ಮತ್ತು ಮಲಿ ಬಸವರಾಜ್ ಫೋನ್ ಮಾಡಿ ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡಬೇಡ್ರಿ ಅಂತಂತ ವಿಷಯ ಹೇಳಿದ್ರು. ಆದ್ರೆ ಇಲ್ಲ ಸರ್, ನಾವು ಮಾಡ್ಲತ್ತೀವಿ, ನಾವು ತೀರ್ಮಾನ ತೊಗೊಂಡಿದ್ದೇವೆ, ಒಂದು ಮಾಡೇ ಮಾಡ್ತೀವಿ ಅಂತಂತ ಹೇಳಿ ನಾವು ಮಾಡ್ಲತ್ತೀವಿ. ನಿರ್ಧಾರ ಅಂದ್ರೆ ಏನಿಲ್ಲ, ಈಗ ಏನಿಲ್ಲ, ಇನ್ನೊಂದು 2 ದಿನದಾಗ ವಿಚಾರ ಮಾಡಿ.
ಇದಕ್ಕೆ ಬರೀ ನಿಮ್ದು ಒಂದೇ ವಿರೋಧನ, ನಿಮ್ ಎಲ್ಲರದ್ದು ವಿರೋಧ ಇದೆ?
ಇದು ನಮ್ಮ ಕೋಲಿ ಸಮಾಜ ಅಂದ್ರೇನು ಈಗ ನೋಡ್ರಿ, ಇದು ನಮ್ಮ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅದ ಇದು. ನಾವು ಕೋಲಿ ಸಮಾಜ ಹೆಚ್ಚಿದಂತ ಜನಸಂಖ್ಯೆಗೆ ಒಂದು ಪ್ರಾತಿನಿಧ್ಯ ಕೊಡಬೇಕಿತ್ತಲ್ಲ. ಹಿಂಗಾಗಿ ನಾವು ಕೋಲಿ ಸಮಾಜ ಅಧ್ಯಕ್ಷರು ಎಲ್ಲರೂ ಇದ್ದೆವು. ಹಿಂಗಾಗಿ ನಾವು ಕೋಲಿ ಸಮಾಜ ವತಿಯಿಂದ ನಾವು ಇದನ್ನು ಖಂಡಿಸ್ತೇವೆ. ಯಾಕಂದ್ರೆ ಇದು ನನಗೊಬ್ಬನಿಗೆಲ್ಲ, ನಮ್ಮ ಸಮಾಜಕ್ಕೆ, ನಮ್ಮ ಚಿಂಚೋಳಿ ತಾಲೂಕಾಗ, ಸ್ಪೆಷಲಿ ನಮ್ಮ ಚಿಂಚೋಳಿ ತಾಲೂಕಾಗ ಕಳೆದ ನಮಗಂತೂ ಗೊತ್ತಿದ್ದ ಮಾತು, ಕಳೆದ 50 ವರ್ಷದಿಂದ ನಮ್ಗೆ ಯಾವುದೋ ಅಧಿಕಾರ ಸಿಕ್ಕಿಲ್ಲ ನಮ್ಮ ಕೋಲಿ ಸಮಾಜ. ಯಾವಾಗ ದಿವಂಗತ ದೇವೇಂದ್ರಪ್ಪ ಗಾಳಪ್ಪನವರು ಮಿನಿಸ್ಟರ್ ಆದರು, MLA ಆದರು, ಮಿನಿಸ್ಟರ್ ಆದ ಹೋದ್ಮೇಲೆ ಇಲ್ಲಿ ತನಕ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಗೆ ನಮ್ಮ ಸ್ಪೆಷಲಿ ನಮ್ಮ ಚಿಂಚೋಳಿ ತಾಲೂಕು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದು ಅನ್ಯಾಯನು ಅನ್ಯಾಯ ಆಗ್ಯದ.
ಈಗ ಅವ್ರು ಏನಾದ್ರು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರೆ?
ಇಲ್ಲ, ಎಲ್ಲರೂ ಕೇಳಿದ್ರೆ ಆಯ್ತಪ್ಪ ನಿಂದೆ ಅದ, ಎಲೆಕ್ಷನ್ಗಿಂತ ಮೊದಲ ನಿಂದೆ ಅದ ಫಸ್ಟ್, ನಿಂದೆ ಅದ, ನಿಂದೆ ಲಿಸ್ಟ್ ಅದ, ಯಾರ್ದು ಆಗಲ್ಲ, ನಿಂದೆ ಫಸ್ಟ್ ಆತಂತ ಅವಾಗಲೂ ಹೇಳಿದ್ರು. ಮೊನ್ನೆ ಎಲೆಕ್ಷನ್ ಹೇಳಿದ್ರು, ಎಲೆಕ್ಷನ್ ಆದ್ಮೇಲೆ ನಿನಗೆ ಮಾತ್ರ ಬಿಡಲ್ಲಪ್ಪ ಅನಿಲ್ಲ ಎಲ್ಲರೂ ಅಂತಂತ ಅಂತಾರೆ ಎಲ್ಲರೂ. ಇಲ್ಲಿ ನಮ್ಮ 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 ತಾಲೂಕು ನಾಯಕರು ಹಿಡ್ಕೊಂಡು ರಾಷ್ಟ್ರೀಯ ನಾಯಕರ ತನಕ ಎಲ್ಲರೂ ನಿಂದ ಆಗ್ತದ ತಗೋ, ಎಲ್ಲರೂ ಹೇಳಿ ಮಾಡ್ತೇವೆ ತಗೋ ಅಂತಂತಂದು ಎಲ್ಲರೂ ಆಶ್ವಾಸನೆ ಕೊಟ್ಕೋತ ಬಂದು.
ಯಾರು ಕೊಟ್ಟಿದ್ರು ಆಶ್ವಾಸನೆ?
ನಮ್ಮ ರಾಷ್ಟ್ರೀಯ ನಾಯಕರು ಕೊಟ್ಟಿರು.
ಯಾರು, ಖರ್ಗೆ ಅವರ?
ಖರ್ಗೆ ಸಾಹೇಬರು. ಅವ್ರು ಆಯ್ತು ತಗೊಂತಂದ್ರು. ನಾವು ಎಷ್ಟು ಮಂದಿ ನಮ್ಮ ನಾಯಕರು ಎಲ್ಲರಿಗೂ ಕೇಳಿದ್ರೆ ಆಯ್ತಪ್ಪ ನಿಂದೆ ಮಾಡೋದ ಈ ಸರಿ. ನಮ್ಮ ಜಿಲ್ಲಾಧ್ಯಕ್ಷರು ನಿಂದೆ ಫಸ್ಟ್ ಆಗ್ತದ, ನಿಂದು ಬಿಟ್ರೆ ಮತ್ತೆ ಯಾರ್ದು ಆಗಲ್ಲ ಅಲ್ಲ. ಮತ್ತೆ ಜಿಲ್ಲಾ ಅಧ್ಯಕ್ಷರಾದಂಥ ಜಗದೇವ್ ಗುತ್ತೇದಾರನು ಈಗ ಮತ್ತೆ ಎಲೆಕ್ಷನ್ ಮೊದಲು ಹೇಳ್ಯಾರ, ಎಲೆಕ್ಷನ್ ಆದ್ಮೇಲೆ ಹೇಳ್ಯಾರ. ಈ ಮಾತು ಇಲ್ಲ, ಅವ್ರು ಏನು ಅದಕ್ಕೆ ಏನು ಸರಿಪಡಿಸ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಅದು ಏನು ಅವ್ರ ಮ್ಯಾಗಿನವ್ರಿಗೆ ಬಿಟ್ಟಂತ ವಿಚಾರ. ನಾವು ತೆಗಿನಂಬಲ್ಲ ಏನು ನಮ್ದೇನು ನಮಗಾಗಿಲ್ಲ ಅಂತ ಅನ್ನೋದು. ಬಾಬುರಾವ್ ಚಿಂಚನಸೂರು ಮಾಡಿದ್ರೆ ನಾವು ವಿರೋಧ ಅದ ಅಷ್ಟೇ. ನಾವು ತೆಗೀರಿ ಮಾಡ್ರಿ ಅಂತ ವಿರೋಧ ಅದ. ಈಗ ಅದು ಏನು ಮಾಡ್ತಾರೆ ಅಂಬೋದು ನಮ್ಮ ರಾಷ್ಟ್ರೀಯ ನಮ್ಮ ನಾಯಕರುಗಳಿಗೆ ಅವ್ರು ಏನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಂತ ವಿಷಯ.
ನಿಮ್ಮ ಮುಂದಿನ ನಡೆ ಏನು?
ನಮ್ಮ ಮುಂದಿನದೇ ಇನ್ನೊಂದು 2 ದಿನದಾಗ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಜಗದೇವ್ ಗುತ್ತೇದಾರವ್ರಿಗೆ ಭೇಟಿಯಾಗಿ ನಮ್ಮ ಒಂದು ನಾವು ಪ್ರಾಥಮಿಕ ಸದಸ್ಯತ್ವ ರಾಜೀನಾಮೆ ಕೊಡಬೇಕಂತಂದು ನಿಶ್ಚಯ ಮಾಡಿದ್ದೇವೆ. ಹಿಂಗಾಗಿ ನನಗೆ ಆಗ್ಯದಂತ ಕೈಲಾಸ್ ಪಾಟೀಲ್ ಮನೆ ಕರ್ಕೊಂಡ್ಬಂದು TPS ಬರೋದನ್ನ ಚೇಂಜ್ ಮಾಡಿ ಮತ್ತೊಬ್ಬರಿಗೆ ಮಾಡಿದ್ರು. ಮುಂದೆ 10 ತಿಂಗಳಾದ್ಮೇಲೆ ಮಾಡ್ತೀನಿ ಅಂದ್ರೆ 10 ತಿಂಗಳಾದ್ಮೇಲೆ ಇಲ್ಲ, ಏನೂ ಇಲ್ಲ. ಈಗ ಮೊನ್ನೆ ಅಂಬೇಡ್ಕರ್ ಚೌಡಿ ಅಂದ್ರು ಆಲ್ಮೋಸ್ಟ್ ಅಲ್ಲಿ ಈಗ ಸೇಮ್ ಟೇಬಲ್ ಕದ ಅಂತಂತ ಹೇಳಿದವರು ನೆಕ್ಸ್ಟ್ ಡೇ ನೋಡ್ತೀವಿ ಮತ್ತೊಬ್ರದ್ದು ಬರ್ತದ. ಈಗ ನೀನು 100% ಮಾಡ್ತೀನಿ ಅಂದ್ಮೇಲೆ ಮತ್ತೆ ಭೀ ಅವ್ರದ್ದೇ ಬರ್ತಂತಂದ್ಮೇಲೆ ಹ್ಯಾಂಗ ಅಂತ ಅಂದ್ರೆ ಈಗ ಸ್ಪೆಷಲಿ ನಮ್ಮ ನನಗನ್ಸಿದ ಪ್ರಕಾರ ಕಾಂಗ್ರೆಸ್ ಪಾರ್ಟಿದವರು ದೇವೇಂದ್ರಪ್ಪನ ಖಾನದಾನ ತುಳಿಬೇಕಂತಂದು ವಿಚಾರದಾಗ ಹರ ಅಂತಂತ ನನಗೆ ಇದು ಮೇಲ್ನೋಟ ಕಂಡೇ ಬರುತ್ತೆ. ಸೀದಾ ಸೀದಾನೇ ಅದಲ್ರಿ ಇದು.
ನೀವು ಚಾಪ್ಲೂಸಿ ಮಾಡಲೇ ಬರಲ್ಲ ನಿಮ್ಗೆ. ಅದು ಕಲ್ತಿರ ನೀವು? ಅದು ಕಲ್ತಿಲ್ಲ, ಅದಕ್ಕೆ ಹಿಂದೆ ಬಿದ್ದಿರ ಅಡ್ಡೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಅನಿಲ್ ಜಮಾದಾರ್ ಹುಡದಳ್ಳಿ, ಕೋಲಿ ಸಮಾಜದ ನಗರ ಘಟಕದ ಅಧ್ಯಕ್ಷ ಚಂದ್ರಕಾಂತ್ ಗಾಲಿ, ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಗಾಲಿ, ಕೋಲಿ ಸಮಾಜದ ಮುಖಂಡರಾದ ವೆಂಕಟೇಶ್ ಮೂಲಿಮನಿ, ಮಹೇಶ್ ಗಾಲಿ, ರಮೇಶ್ ವಾರಕ್ ಅಣವಾರ್, ಹನುಮಂತ್ ಗೌರಿ, ರಘು ಹಲ್ಚೇರಿ, ಶರಣು ಹಲ್ಚೇರಿ, ಗೈವಣ್ಣ ನಾಟಿಕಾರ್, ಮಹೇಶ್ ಮೈಲೂರ್, ಮಾಂತೇಶ್ ಸೇರಿ, ಸಿದ್ದಪ್ಪ ಮಣಗೇರಿ, ನಾಗೇಶ್ ಮದ್ಯಾಳ್, ಬಸವಣ್ಣಪ್ಪ ಸಾಗರ್ ಹುಡುಗಿ, ಅಂಬರೀಶ್ ಮಾನ್ಕರ್, ಶರಣಪ್ಪ ಕಮನೂರ್, ಚಂದ್ರಕಾಂತ್, ಮಲ್ಲಿಕಾರ್ಜುನ್, ಉದಯ್ ಕುಮಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C9 Kannada, Chincholi.